ನಾವೆಲ್ಲ ಹೊರದೇಶದ ಆಟಗಳನ್ನು ಅಡಿಕ್ಟ್ ಆದ ಈ ಕಾಲದಲ್ಲಿ ನಮ್ಮ ದೇಶೀಯ ಕಲೆಗಳಂದರೆ karnataka ದ್ದೇ ಅಂದರೆ ಒಂದು ಕಂಬಳ, ಇನ್ನೊಂದು kesarugadde, ಇನ್ನೊಂದು ಕಬಡ್ಡಿ. ಇದೆಲ್ಲ ನಮ್ಮ ದೇಶೀಯ ಆಟಕ್ಕೆ ಬಂದು ಸೇರುತ್ತೆ. ಸೊ ಒಂದು ವಿಂಗ್ ನಮ್ಮ ದೇಶದ ಅಥವಾ ನಮ್ಮ ರಾಜ್ಯದ ಸೊಗಡನ್ನು, ನಮ್ಮ ಜಿಲ್ಲೆಯ ಸೊಗಡನ್ನು ರಾಜ್ಯಾದ್ಯಂತ ದೇಶಾದ್ಯಂತ ಹಂಚುವ ಸಲುವಾಗಿ ಈ ಯೂತ್ಸ್ ಟೀಮ್ ಈ ಪ್ರೋಗ್ರಾಮನ್ನು ಮಾಡ್ತಾ ಇದೆ. ನಮ್ಮ ಜೆನೆಟಿಕ್ಕು, ನಮ್ಮತನ, ನಮ್ಮ ಮಣ್ಣಿನ ಗುಣವನ್ನು ಬೆಳೆಸೋದು. ಈ ಹುಡುಗರ ಜೊತೆಗೆಲ್ಲರೂ ಕೈ ಜೋಡಿಸಿ ದೇವರು ಈ ಪ್ರೋಗ್ರಾಮನ್ನು ಇನ್ನೂ ಚೆನ್ನಾಗಿ ಮಾಡಲಿ. ಸೊ ಇದನ್ನು ಬೆಳೆಸುವ, ಉಳಿಸುವ.
ನಾನ್ಯಾರು ಅಂತ ಗೊತ್ತಿಲ್ವಾ? ಪುನೀತ್ ಅಣ್ಣ ಶಿವಣ್ಣವ್ರ ಅಭಿಮಾನಿ. ಭಾರತದಲ್ಲಿ ಇಡೀ ವರ್ಲ್ಡಿಗೆ ನಂಗೆ ಗೊತ್ತು. ಇವತ್ತು ಕಾಫಿ ನಾಡು ಚಂದು ಮರ್ತ್ಬಿಟ್ರಾ? ಮರಿಬೇಡಿ. ರಾಜ್ಯದಲ್ಲೇ kesarugadde ಅಂದರೆ ಮೂಡಿಗೆರೆ ಮಲೆನಾಡು ಭಾಗದಲ್ಲಿ ಮಣ್ಣಿನ ಮಗ, ನಾವು ಕೂಡ ಮಣ್ಣಿನ ಮಕ್ಕಳಾಗಿ ದುಡಿದಿದ್ವಿ. ಹಾಗಾಗಿ kesarugadde ಅಲ್ಲಿ ಮಲೆನಾಡು ಭಾಗದಲ್ಲಿ ಮೂಡಿಗೆರೆಯಲ್ಲಿ ನಡೀತದೆ. ಇದೇ ತಿಂಗಳು 29ನೇ ತಾರೀಕು. ನೀವೆಲ್ಲರೂ ಕೂಡ ಭಾಗವಹಿಸಿ ಅಲ್ಲಿಗೆ ಬನ್ನಿ. ನಾನು ಕೂಡ ಬರ್ತಾಯಿದ್ದೀನಿ. ತುಂಬ ಅದ್ದೂರಿಯಾಗಿ ಮಾಡ್ತಾರೆ. ಇಡೀ karnataka ದಲ್ಲಿ ಯಾರು ಬೇಕಾದ್ರೂ ಬರ್ಬೋದು. ಬನ್ನಿ, ಎಲ್ಲರೂ ಕೂಡ ನೋಡಿ, ಕೆಲವರು ಭಾಗವಹಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ದಂಪತಿ ಓಟ ಇದೆ, ಎಲ್ಲರೂ ಕೂಡ ಬನ್ನಿ. 60 ವರ್ಷದ ಮೇಲ್ಪಟ್ಟವರಿಗೆ ಇರುತ್ತೆ. ನಾವು ಕೂಡ ಆಗ್ಬೋದೇನಪ್ಪ. ಕೆಸರು ನಮ್ಮ ಉಸಿರು, ನಾವು ಕೂಡ ಮಣ್ಣಿನ ಮಕ್ಕಳು.
ಮಲೆನಾಡು ರೈತಾಪಿ ಜನ ನಾವು ಮಣ್ಣಿನ ಜೊತೆಗೇನೆ ಬದುಕು ಕಟ್ಟಿಕೊಂಡವರು. ಆ ಸಂಬಂಧವನ್ನು ಗಟ್ಟಿಗೊಳಿಸ್ತಕ್ಕಂಥ kesarugadde ಸ್ಪರ್ಧೆಯನ್ನು public impact ಆಯೋಜನೆ ಮಾಡಿರೋದಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಕಳೆದು ಹೋಗ್ತಿರ್ತಕ್ಕಂಥ ಮಣ್ಣಿನ ಸಂಬಂಧವನ್ನು ಮತ್ತೆ ಉಳಿಸುವ ಮತ್ತು ಗಟ್ಟಿಗೊಳಿಸುವಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಈ ಮೂಲಕ ಮಣ್ಣಿನ ಸಂಬಂಧವನ್ನು ಕಳ್ಕೊಳ್ಬಾರ್ದು ಅನ್ನುವಂಥ ಕಳಕಳಿಯನ್ನು ಈ ಒಂದು kesarugadde ಸ್ಪರ್ಧೆಯ ಮೂಲಕ ವ್ಯಕ್ತಪಡಿಸುವಂಥ ಕೆಲಸ ಮಾಡಿದ್ದಾರೆ. ಆ ರೀತಿ ರಾಜ್ಯ ಮಟ್ಟದ ಸ್ಪರ್ಧೆಯನ್ನು ಆಯೋಜಿಸಿ ಮಲೆನಾಡಿನ ಭಾಗದ ಜಾನಪದ ಸಂಸ್ಕೃತಿಯನ್ನು ಎತ್ತರಕ್ಕೇರಿಸ್ತಕ್ಕಂಥ ಪ್ರಯತ್ನಕ್ಕೆ ಯಶಸ್ಸು ಸಿಗಲಿ ಅಂತ ನಾನು ಶುಭ ಹಾರೈಸ್ತೇನೆ.
ಹಾಯ್, ನಮಸ್ಕಾರ. ನಾನು ರಾಜ್ ಬಿ ಶೆಟ್ಟಿ. ಪ್ರಶಾಂತ್ ಅವರ ನೇತೃತ್ವದಲ್ಲಿರುವಂತಹ public impact ಇವರು ಆಯೋಜಿಸ್ತಾ ಇರುವಂತಹ kesarugadde ಸೀಸನ್ 2 ನಡೀತಾ ಇದೆ. ಇದೇ ಸೆಪ್ಟೆಂಬರ್ 29ನೇ ತಾರೀಕು ಮೂಡಿಗೆರೆಯಲ್ಲಿ. ಸೊ ಬನ್ನಿ, kesarugaddeಯಲ್ಲಿ ಆಟ ಆಡಿ ಆ್ಯಂಡ್ ಸೆಲೆಬ್ರೇಟ್ ಮಾಡಿ. Thank you.
ನಾನು ಪಬ್ಲಿಕ್ ಇಂಪ್ಯಾಕ್ಟಿಗೆ ಧನ್ಯವಾದ ಸಮರ್ಪಿಸ್ತೀನಿ. ಸೀಸನ್ 2 ಕಾರ್ಯಕ್ರಮ ಮಾಡ್ತಾರೆ. ಹಿಂದಿನ ಟರ್ಮಲ್ಲೂ ಚೆನ್ನಾಗಿ ಮಾಡಿದರು. ಪ್ರಶಾಂತ್ ಅವರು ನಮ್ಮ ಭಾರಿ ಆತ್ಮೀಯರು. ಹಾಗೆ ಈ ಸರಿ ಈ ಕಾರ್ಯಕ್ರಮ ಮಕ್ಕಳಿಂದ ಹಿಡಿದು ವೃದ್ಧರಿಗೂ ಒಂದು ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಜೊತೆಗೆ ಕಪಲ್ಸನ್ನು ಇಟ್ಕೊಂಡು ಮಾಡ್ತಾಯಿದ್ದಾರೆ. ಇದು ಒಂದು ಮಲೆನಾಡು ಭಾಗಕ್ಕೆ ಒಂದು ಮನೋರಂಜನಾ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು ಯಾರೂ ಮಾಡ್ತಾ ಇಲ್ಲ. ಯಾಕಂದರೆ ಎಲ್ಲ ಇವತ್ತಿನ ಆಟೋಟಗಳೆಲ್ಲ ಮಕ್ಕಳಿಗೆ ಬಿಟ್ಟರೆ ಲೇಡೀಸ್ಗೆ. ಹಾಗಾದ್ರೆ ಈಗ ಮಾಡುವಂಥ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ.
ಎಲ್ಲರಿಗೂ ನಮಸ್ಕಾರ. ಪಬ್ಲಿಕ್ ಇಂಪ್ಯಾಕ್ಟ್ ವತಿಯಿಂದ kesarugadde ಸೀಸನ್ 2 ನಮ್ಮ ಮಲೆನಾಡಿನ ಮೂಡಿಗೆರೆ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದಾರೆ. ಅವರ ಆಯೋಜಕರಿಗೆ ಮೊಟ್ಟ ಮೊದಲನೇದಾಗಿ ಜಿಲ್ಲಾಡಳಿತದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಖುಷಿ ಪಡೋದೇನೆಂದರೆ, ಅದು ಆಧುನಿಕ sports ಏನಿದೆ ಅದನ್ನು ಅವರು ಕೆಸರುಗದ್ದೆಯಲ್ಲಿ ಆಡಿಸ್ತಾ ಇದ್ದಾರೆ. ನಾವು ಬೀಚ್ ವಾಲಿಬಾಲ್ ಗೋವಾಲ್ ಕೇಳಿದ್ದೀವಿ, ಅದೇ ರೀತಿ ಈಗ ಮಲೆನಾಡಲ್ಲೂ ಇದನ್ನು ಹೆಚ್ಚು ಹೆಚ್ಚು ಜನರು ಪಾರ್ಟಿಸಿಪೇಟ್ ಮಾಡುವ ನಿಟ್ಟಿನಲ್ಲಿ ಅವರು ಇದನ್ನು ತಗೊಂಡು ಹೋಗಬೇಕು ಅಂತ ಅವರು ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ಮತ್ತೊಮ್ಮೆ ಅವರಿಗೂ ಮತ್ತು ಅವರ ತಂಡದವರಿಗೂ ಅಭಿನಂದನೆಗಳನ್ನ ಹೇಳ್ತಾ, ಎಲ್ಲ ಜನರು ಇದರಲ್ಲಿ ಭಾಗವಹಿಸಿ ಇದರ ಎಕ್ಸ್ಪೀರಿಯನ್ಸ್ನ ಪಡಿಬೇಕು ಅಂತ ನಾನು ಕೇಳ್ತೀನಿ.
ಬಡವರ ದಿಣ್ಣೆ ಗ್ರಾಮದಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ TV ಅವರ ವತಿಯಿಂದ ಭಾಳ ದೊಡ್ಡ ಮಟ್ಟದಲ್ಲಿ ಏನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಬಳ ನಡೀತಿದೋ ಅದೇ ರೀತಿ kesarugadde ಓಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಭಾಳ ಸಂತೋಷ. ಇದು ಗ್ರಾಮೀಣ ಕ್ರೀಡೆ, ಭಾಳ ಹಿಂದಿನಿಂದ ನಡೀತಾ ಇತ್ತು, ಮಧ್ಯೆ ಒಂದಷ್ಟು ದಿನ ಬಿಟ್ಟೋಗಿತ್ತು. ಈ ಕಬಡ್ಡಿ ಇರ್ಬೋದು, kesarugadde ಓಡಾಟ ಇದು, ಕೆಸರು ಬದ್ದಲ್ಲಿ ಥ್ರೋಬಾಲು, ಇನ್ನೂ ಹತ್ತು ಹಲವು ಹಗ್ಗ ಜಗ್ಗಾಟ, ಈ ರೀತಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಭಾಳ ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ. ಇದಕ್ಕೆ ಭಾಳಷ್ಟು ಜನ ಸೇರ್ತಾರೆ. ಇಂಥ ಕ್ರೀಡೆಗಳು ನಡೆಸೋದ್ರಿಂದ ಆರೋಗ್ಯ ದೃಷ್ಟಿಯಿಂದಲೂ ಒಳ್ಳೆಯದು, ಜೊತೆಗೆ ಗ್ರಾಮೀಣ ಕ್ರೀಡೆಗಳು ಉಳಿತವೆ. ಹಾಗಾಗಿ ಇಂಥ ಒಂದು ಪಬ್ಲಿಕ್ ಇಂಪ್ಯಾಕ್ಟ್ ಏನು ನಡೆಸ್ತಾ ಇದ್ದಾರೆ ಆ ಕಾರ್ಯಕ್ರಮಕ್ಕೆ ಶುಭ ಕೋರ್ತಾ ಇದ್ದೇನೆ.
ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋ. ಹಾಗಾಗಿ ಈಗಿನ ಜನ್ರೇಷನ್ ಅವ್ರಿಗೆ ಅಥವಾ ಈಗಿನ ಸಿಚುವೇಶನಲ್ಲಿ ಯಾರೂ ಕೈ ಕೆಸರು ಮಾಡ್ಕೊಳ್ತಾ ಇಲ್ಲ. ಸೊ ಹಾಗಾಗಿ ಇವೆಲ್ಲ ಇದ್ರ ಜೊತೆಗೆ ದೈಹಿಕ ಆರೋಗ್ಯನ ಹೇಗೆ ಇಟ್ಕೋಬೇಕು, ಮಣ್ಣನ್ನು ದೇಹಕ್ಕೆ ಸ್ಪರ್ಶಿಸಿದ್ರೆ ಅದರ ಆರೋಗ್ಯ ಎಷ್ಟಿರುತ್ತೆ ಅನ್ನೋದು ಹಿಂದಿನವ್ರನ್ನ ನೋಡಿ ನಾವು ಕಲಿಬೇಕು. ಯಾಕೆಂದರೆ ಅವರೆಲ್ಲ ಯಾವುದೇ ಕಾಯಿಲೆಗಳಿಲ್ಲದೆ ನೂರು ನೂರು ವರ್ಷ ಬದುಕ್ತಿದ್ರು. ಸೊ ಈ ಥರ kesarugadde ಸ್ಪರ್ಧೆಗಳನ್ನು ಆಯೋಜಿಸಿದ್ದಾರೆ. ಮಕ್ಕಳನ್ನ ಇದ್ರ ಜೊತೆಗೆ ಇನ್ವಾಲ್ವ್ ಮಾಡಿ, ಏಕೆಂದರೆ ಈಗಿನ ಇಂಟರ್ನ್ಯಾಷನಲ್ ಶಾಲೆಗೆ ಎಲ್ಲ ಪೇರೆಂಟ್ಸ್ ಆ ಮಕ್ಕಳನ್ನ ಸೇರಿಸಿರೋದ್ರಿಂದ ಅವರು ಕಂಪ್ಯೂಟರ್ ಅನ್ನೋದೇ ಪ್ರಪಂಚದಲ್ಲಿ ಮುಳುಗೋಗಿದ್ದಾರೆ. ಈ public impact ಚಾನಲ್ ಅವ್ರಿಗೆ ನಾನು ಧನ್ಯವಾದ ಸಲ್ಲಿಸ್ಬೇಕು ಅವ್ರಿಗೆ. ಯಾಕೆಂದರೆ ಈ ಥರದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅದು ಯಶಸ್ವಿ ಆಗಲಿ ಅಂತ ಹೇಳ್ತಾ ಅವ್ರಿಗೆ ತುಂಬ ಹೃದಯದ ಧನ್ಯವಾದ.
Kesarugadde season 2, ಮಲೆನಾಡ ಮಡಿಲಲ್ಲಿ kesaru gadde ಅಖಾಡ. ಅಖಾಡ ಅಂದರೆ ನನಗೆ ಖುಷಿ ಆಗ್ಬಿಡ್ತು ಕೇಳಿ. ಫಸ್ಟ್ ಆಫ್ ಆಲು ಈ ಸತಿ ಸೆಕೆಂಡ್ ಸೀಸನ್ ನಡೆಸ್ತಾ ಇದ್ದೀರಾ, ಕರೆದಿದ್ದೀರಾ, 1000% ಪಕ್ಕಾ ಬರ್ತೀನಿ. ಮತ್ತು ಆ ನೀರಿನಲ್ಲಿ ಆಟ ಆಡಿದ ಜನರಲ್ಲಿ ನೋಡಿ ನನಗೆ ಉಲ್ಟಾ ಖುಷಿ ಆಗ್ತಾ ಇದೆ ಈಗ.
Yes.
ಮತ್ತು ಲೇಡೀಸು, ಜೆಂಟ್ಸು ಮತ್ತು ಅದು ಎಲ್ಲ ಎಲ್ಲ ಈ ನಾಲ್ಕು ಆಟಗಳನ್ನು ನೀವು ಏನು ನಡೆಸ್ತಿದ್ದೀರೋ ಎಲ್ಲ ಅದ್ರ ನೀರಲ್ಲೇ ನಡೆಸ್ತಾ ಇದ್ದೀರಾ. ಮಹಿಳೆಯರಿದ್ದಾರೆ, ಪುರುಷರು ಇದ್ದಾರೆ, ಮುದುಕರು ಇದ್ದಾರೆ, ಲೇಡೀಸು ಇದ್ದಾರೆ, ಆಲ್ ಇಲ್ಲಿ ಏಜಿಂದ ಇದೇ ಇಲ್ಲ. ಆ ಥರ ನೀವು ಒಂದು ಇದು ಮಾಡಿದ್ದೀರಾ. ಅದರಲ್ಲೂ ನೀವು ಇದೇನು ಹೇಳ್ತಾ ಇದ್ದೀರಾ ಅಂದರೆ ಏನು ಮುಸ್ಲಿಮು ಹಿಂದೂ ಏನೂ ಇಲ್ಲ, ಎಲ್ಲ ಭಾಗವಹಿಸ್ಬೋದು, ಎಲ್ಲ ಮಾಡ್ಬೋದು ಅಂತ. ಅದೇ ನನಗೆ ತುಂಬ ಖುಷಿ ಆಯಿತು. ಮತ್ತು ಇದೊಂದು ಅವಕಾಶ ಯಾರೂ ಬಿಡಬೇಡಿ, ಎಲ್ಲರೂ ಬಂದು ಪಾರ್ಟಿಸಿಪೇಟ್ ಮಾಡಿ, ಒಳ್ಳೆ ಬಹುಮಾನ ಇಟ್ಟಿದ್ದಾರೆ, ಗೆದ್ಕೊಂಡು ಹೋಗಿ ಅಂತ ಸಲ್ಮಾನ್ ಶೆಟ್ಟಿಂದ.